ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಇವತ್ತು ತಿಳಿಸ್ತಿರೋ ವಿಷಯ ಕೀಟನಾಶಕ. ಅದಕ್ಕೂ ಮುಂಚೆ RSR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಮ್ಗೆ ಗೊತ್ತಿರೋ ಹಾಗೆ ಒಂದು ಸ್ಪ್ರೇ ಮಾಡೋವಂಥದ್ದು ಇರುತ್ತೆ ಕೀಟನಾಶಕ, ಇನ್ನೊಂದು ಗಮ್ಮಿನ ರೀತಿ ಇರುತ್ತೆ ಕೀಟನಾಶಕ. ಈ ಎರಡನ್ನು ಬಳಸೋದ್ರಿಂದ ಏನು ಉಪಯೋಗ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಬರೋಣ. ಮೊದಲಿಗೆ ನಾವೀಗ ಗಮ್ಮಿನ ರೀತಿ ಕೀಟನಾಶಕ ನಿಯಂತ್ರಣ ಮಾಡೋದನ್ನ ತಿಳ್ಕೊಳ್ತಾ ಬರೋದ. ನೋಡಿ, ಈಗ ಅವರು ಒಂದು ಕವರ್ ತಗೊಂಡು ಅದಕ್ಕೆ ಏನೋ ಸವರ್ತಿದ್ದಾರೆ ಅಂತಂದರೆ ಅದು ಗಮ್ಮು. ನೋಡಿ, ಆ ಗಮ್ಮನ್ನ ಬಳಸೋದ್ರಿಂದ ಏನಾಗಿದೆ ಅಂತ ಪರಿಣಾಮ ನೋಡಿ, ಯಾವ ಥರ ಕೀಟಗಳೆಲ್ಲ ಬಂದು ಅದ್ರ ಮೇಲೆ ಕೂರುತ್ತೆ, ಅಟ್ರಾಕ್ಷನಾಗಿ ಕೂರುತ್ತೆ ಕೆಲವು, ಅದರಿಂದ ಅದನ್ನ ಗಮ್ಮಲ್ಲೇ ಅಟ್ಯಾಚ್ ಆಗ್ಬಿಡ್ತವೆ, ಅಂಟ್ಕೊಬಿಡ್ತದೆ. ನೋಡಿ ಯಾವ ಥರ ಕಾಣ್ತಿದೆ ಅಂತ. ಇದನ್ನ ಜಮೀನಲ್ಲಿ ಯಾವ ಥರ ಹಾಕ್ಬೇಕಂತಂದರೆ, ನೀವು ಒಂದು ಮನೇಲಿ ಯಾವ್ದಾರ ಜಮೀನು ಹತ್ರ ಯಾವ್ದಾರ ವೇಸ್ಟೇಜ್ ಕಡ್ಡಿಗಳಿದ್ದರೆ ಅದಕ್ಕೆ ನೀವು ಪ್ಲಾಸ್ಟಿಕ್ನ ಹಾಕಬೇಕಾಗತ್ತೆ, ಅದಕ್ಕೆ ಗಮ್ಮು ಸವರಿ. ನೋಡಿ, ಈಗ ಹಾಕ್ತಿದ್ದಾರೆ, ಈ ಥರ ಹಾಕಬೇಕಾಗತ್ತೆ ನೀವು. ಈಗ ನಾವು ಆ ಜಮೀನವ್ರನ್ನ ಮಾತಾಡ್ಸೋದ ಬನ್ನಿ ಒಂದ್ಸಲಿ. ಜಮೀನು ಸುತ್ತ ಎಲ್ಲ ಹಾಕಿದ್ದಾರೆ ನೋಡಿ. ಅವರು ಯಾವ ತರಕಾರಿ ಬೆಳೆದಿದ್ದಾರೆ ಅಂತಂದರೆ ಎಲೆಕೋಸು ಮತ್ತು ಮೆಣಸಿಗೆನೂ ಹಾಕಿದ್ದಾರೆ. ಅವ್ರ ಮನೆ ಸುತ್ತಮುತ್ತ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಪರಿಸರ ತುಂಬ ಚೆನ್ನಾಗಿದೆ. ಇದ್ರ ಸುತ್ತಮುತ್ತ ಜಮೀನಿದೆ. ಈಗ ಅವ್ರ ಜಮೀನವ್ರನ್ನ ಒಂದ್ಸಲಿ ಮಾತಾಡ್ಸೋ ಅಂತ ಇಲ್ಲಿ ಬಂದಿದ್ದೀವಿ. ಯಾವ ಥರ ವ್ಯವಸಾಯ ಮಾಡ್ತಾಯಿದ್ದಾರೆ ಮತ್ತು ಇದನ್ನು ಯಾವ ಥರ ತಿಳ್ಕೊಂಡ್ರು, ಎಲ್ಲಿಂದ ತಿಳ್ಕೊಂಡ್ರು ಮಾಹಿತಿ ಅನ್ನೋದನ್ನ ನೋಡಿ ಮಾತಾಡ್ಸೋದ ಬನ್ನಿ.
ಸರ್ ನಮಸ್ತೆ ಸರ್.
ಹಾಂ ಹೇಳಿ
ಸರ್, ಏನು ಮಾಡ್ತೀರಾ ಅಂತ ಗೊತ್ತಾಗಿಲ್ಲ.
ಸರ್. ಇದು ಹುಳುಕ್ಕೆ ಔಷಧಿ ಹೊಡಿತಿರೋದು.
ಹುಳುಕ್ ಔಷಧಿನ?
ಹಾಂ ಹೌದು.
ಮತ್ತು ಇದೇನು ಪ್ಲಾಸ್ಟಿಕ್ಕೆಲ್ಲ ಹಾಕಿದ್ದೀರಾ ಹೊಲ ತುಂಬ ಎಲ್ಲ?
ಹಾಂ, ಅದು ಕೂಡ ಒಂದು ಹುಳ ಅವಾಯ್ಡ್ ಮಾಡುವಂಥ ಒಂದು ಟೆಕ್ನಾಲಜಿ, ಈಗ ಬಂದಿರೋಂಥ ಟೆಕ್ನಾಲಜಿ, ಹೊಸ ಟೆಕ್ನಾಲಜಿ.
ಓ, ಯಾವ ಉದ್ದೇಶಕ್ಕೆ ಅದನ್ನ ಪ್ಲಾಸ್ಟಿಕ್ ಹಾಕಿರೋದು?
ಅದು ನಾವು ಹಾರಾಡೋಂಥ ಹುಳಗಳು ಇರ್ತವಲ್ಲ, ಅಂಥ ಹುಳಗಳು ಅದು ಬಂದು ಅದಕ್ಕೆ ಗುಮ್ಮಾಕಿ ನಾವು ನೇತಾಕಿರ್ತೀವಿ ಅದನ್ನು, ಆ ಶೀಟ್ಗಳನ್ನ.
ಹಾಂ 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 ಹಾಂ, ಓಕೆ.
ಅದು ಒಂದು ಪ್ಯಾಕೆಟಲ್ಲಿ 40 ಶೀಟ್ ಇರುತ್ತೆ. ಒಂದು ಎಕರೆಗೆ 40 ಶೀಟ್ ಹಾಕಬೇಕಾಗುತ್ತೆ.
ಹಾಂ,
ನಾವು ಅದಕ್ಕೆ ಗಮ್ಮ ಅಪ್ಲೈ ಮಾಡಿ ನಾವು ನೇತಾಕೋದ್ರಿಂದ ಹಾರಾಡೋಂಥ ಕೀಟಗಳು ಅದು ಎಷ್ಟೊಂದು 10% ಆಗುತ್ತೆ, ಕಮ್ಮಿ ಆಗುತ್ತೆ.
10% ಕಡಿಮೆ ಆಯ್ತದೆ.
ಹ್ಞೂ.
ಇದು ನೀವು ಈಗ ಹೊಡಿತೀರಾ ಸ್ಪ್ರೇ ಏನು ಸರ್ ಇದು?
ಇದು ಇದು ಸಣ್ಣ ಸಣ್ಣ ಕೀಟಗಳು ಇರ್ತಾವಲ್ಲ, ಮಿನಿಮಮ್ ಅಂದರೆ ಹಾರಾಡೋ ಕೀಟಗಳಿಂದನೇ ಒಂದು 10% ಕೀಟಗಳು ಇದಕ್ಕೆ ಅಟ್ಯಾಕ್ ಮಾಡುವಂಥ ಚಾನ್ಸ್ ಇರ್ತದೆ.
ಹಾಂ ಹಾಂ ಹಾಂ.
ಅಂಥ ಹುಳಗಳನ್ನ ಇದ್ರ ಈ ಔಷಧಿಲಿ ಕಂಟ್ರೋಲ್ ಮಾಡಬೇಕು ಸ್ಟಾರ್ಟಿಂಗಲ್ಲಿ.
ಅಂದರೆ ಇದು ಈಗ ಮಣ್ಣಲ್ಲಿ ಮತ್ತು ಇದರೆಲ್ಲ?
ಮಣ್ಣಲ್ಲಿ ಇರುತ್ತಲ್ಲ ಅದು, ಮತ್ತು ಕೆಲವೊಂದು ಗಾಳಿಲೂ ಕೂಡ ಹಾರಾಡ್ಕೊ ಬರ್ತವೆ.
ಹಾಂ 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 ಹಾಂ.
ಕೆಲವೊಂದಕ್ಕೆ ರೆಕ್ಕೆ ಇದ್ರೂ ಕೂಡ ಹಾರಾಡೋಂಥ ಕೆಪಾಸಿಟಿ ಇರಲ್ಲ ಕೀಟಗಳಿಗೆ, ಅವು ಗಾಳಿಲಿ ತೂರ್ಕೊ ಬರ್ತವೆ ಒಂದೊಂದು ಟೈಮು. ಅಂಥ ಹುಳಗಳಿಗೆ ಇದು ಟ್ರೀಟ್ಮೆಂಟ್ ಇದು.
ಹಾಗೆ ಇವಕ್ಕೆ Okay okay.
ಈಗ ಯಾವಾಗಲಿಂದ ಮಾಡ್ತಾಯಿದ್ದೀರಾ ಸರ್ ಇದನ್ನ ಕೃಷಿ ನೀವು?
ನಾವು ಇದೇ ಫಸ್ಟ್, ನಾವು ಈ ವರ್ಷನೇ ಮಾಡ್ತಿರೋದು.
ಹಾಂ ಹಾಂ ಓಕೆ.
ನಮ್ಗೆ ಅಷ್ಟು ಅನುಭವ ಇರಲಿಲ್ಲ. ಸೊ ಹಂಗಾಗಿ ನಾವು ಒಬ್ಬರದ್ದು ಯೂಟ್ಯೂಬಲ್ಲಿ ಒಬ್ರದ್ದು ವೀಡಿಯೋಗಳು ನೋಡ್ಕೊಂಡು ನೋಡ್ಕೊಂಡು ನಾವು ಈ ರೀತಿ ಇದು ಮಾಡ್ತಿದ್ದೀವಿ, ಅವ್ರು ಫಾಲೋ ಮಾಡ್ತಿದ್ದೀವಿ ಅವ್ರನ್ನೇ.
ಹಾಂ ಹಾಂ. ಈಗ ಏನು ಮೆಣಸಿಗೆ ಮತ್ತು ಕೋಸು ಮಾತ್ರ ಹಾಕಿದ್ದೀರಾ, ಬೇರೆ ಏನು ಹಾಕಿದ್ದೀರಾ?
ಹೌದು, ಈ ಸದ್ಯಕ್ಕೀಗ ಕೋಸು ಮತ್ತು ಮೆಣಸಿಗೆ ಹಾಕಿದ್ದೀವಿ ಈಗ.
ಹಾಂ ಹಾಂ.
ಫಾರ್ ಎಕ್ಸಾಂಪಲ್ ಚೆಕ್ ಮಾಡ್ಕೊಳ್ಳೋಣ ಅಂತ ನೋಡೋದು ಅಂದ್ಬಿಟ್ಟು ಇದು ಮಾಡ್ತಿದ್ವಿ ಈಗ.
ಓಕೆ.
ಮುಂದೆ ಏನೊಂಚೂರು ಆ ರೀತಿ ಅವರ ಯೂಟ್ಯೂಬಲ್ಲಿ ಹೇಳಿರೋ ರೀತಿಯೇ ಪ್ರತಿಯೊಂದನ್ನು ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ.
ನಮ್ಗೆ ಒಳ್ಳೆ ರಿಸಲ್ಟ್ ಬಂತು ಅಂದರೆ ನೆಕ್ಸ್ಟ್ ಈ ಥರ ಅವ್ರನ್ನೇ ಕಂಟಿನ್ಯೂ ಮಾಡ್ಕೊಂಡು ಅವ್ರು ಫಾಲೋ ಮಾಡ್ಕೊಂಡು ಬೇರೆ ಬೇರೆ ಥರದ ಬೆಳೆ ಮಾಡೋಕೆ ಹೋಗ್ತೀವಿ.
Okay okay, thank you sir. ಇದ್ರ ಜೊತೆಗೆ ಏನು ಬೇರೆ ವ್ಯವಸಾಯ ಮಾಡ್ತಿಲ್ಲ ನೀವು?
ಸದ್ಯಕ್ಕಿಲ್ಲ ಸರ್, ಈಗ ಎಲ್ಲ ಹೋದ ವರ್ಷದಿಂದ ಸ್ವಲ್ಪ ಪಾಳ್ಬಿಟ್ಟಿದ್ದು ಜಮೀನೆಲ್ಲನೂ.
ಹಾಂ
ಈ ವರ್ಷ ನಾನೇ ಒಂದ್ ಸ್ವಲ್ಪ ಖುದ್ದಾಗಿ ನಿಂತ್ಕೊಂಡು ಇವೆಲ್ಲ ಮೇಂಟೈನ್ ಮಾಡ್ತಿದ್ದೀನಿ.
ಹಾಂ.
ನೋಡೋದ, ಈ ಸತಿ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂತು ಅಂದರೆ ನೆಕ್ಸ್ಟು ಒಂದು ಒಳ್ಳೆದೇ ಮಾಡ್ತೀನಿ, ಇನ್ನೂ ತುಂಬ ಜಾಸ್ತಿ ಮಾಡ್ಬೋದು ಅಂದ್ಕೊಂಡಿದ್ದೀನಿ.
Okay sir, thank you sir, ತುಂಬ ತುಂಬ ಧನ್ಯವಾದಗಳು.
ಓಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ಅವರೇ ಹೇಳಿದಂಥ ಮಾತುಗಳನ್ನ ಕೇಳಿದ್ದೀರ ಅನ್ಕೋತೀನಿ. ಹಾಗಾಗಿ ಎಲ್ಲರೂ ರೈತ ಬಾಂಧವರೇ, ನೀವು ಒಳ್ಳೆಯ ಅನುಕೂಲವಾದಂಥ ಕೀಟನಾಶಕನ ಬಳಸಿ ಒಳ್ಳೆಯ ಉತ್ತಮವಾದ ಬೆಳೆಯನ್ನು ಬೆಳೀರಿ ಅಂತ ಕೇಳ್ಕೊತಾ, ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ RSR YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.